ಕೊಲೆ ಆರೋಪದಲ್ಲಿ ದರ್ಶನ್ ಜೈಲು ಸೇರಿದಾಗ ನಾವೆಲ್ಲವೂ ಕೂಡ ಒಂದು ಟೈಟಲ್ ಹಾಕ್ತಾ ಇದ್ವಿ, ನರಕ ದರ್ಶನ ಅಂತ. ದರ್ಶನ್ಗೆ ನರಕ ದರ್ಶನವಾಗಿದೆ ಅಂತ ಹೇಳಿ. ಆದರೆ ಜೈಲು ನರಕವಾಗೋ ಬದಲಾಗಿ ಅದೊಂದು ಅಡ್ಡೆಯಾಗಿ, ಇಡೀ ಗ್ಯಾಂಗನ್ನು ಕಟ್ಟಿಕೊಂಡು ಅಡ್ಡೆಯಾಗಿ ಮಾರ್ಪಟ್ಟೋದು ನಿಜಕ್ಕೂ ಕೂಡ ಇದು ಅಚ್ಚರಿ. ಇದು ಹಿಂದೆ ಕೇಳಿದ್ವಿ ನಾವು, ಜೈಲು ಅಂತ ಹೇಳಿದ್ರೆ ನಾಲ್ಕು ಗೋಡೆಗಳ ಮಧ್ಯೆ ಇರೋದಿಲ್ಲ, ಸಕಲ ಸೌಕರ್ಯಗಳು ಕೂಡ ಅಲ್ಲಿ ಸಿಗತ್ತೆ ಅಂತ. ಸಕಲ ಸೌಕರ್ಯಗಳು ಅಲ್ಲಿ ಸಿಗತ್ತೆ. ದುಡ್ಡು ಕೊಟ್ಟರೆ ದುನಿಯಾ, ಆ ದುನಿಯಾ ಜೈಲಿನಲ್ಲೂ ಕ್ರಿಯೇಟ್ ಆಗಿದೆ. ನರಕ ದರ್ಶನ ಅಲ್ಲ ಇದು, ನಿಮಗೆ ನಿಜ ದರ್ಶನ ಮಾಡಿಸ್ತಾ ಇದ್ದೀವಿ ನಾವು. ಜೈಲಿನಲ್ಲಿನ ನಿಜ ದರ್ಶನ ಇದು. ಪಶ್ಚಾತ್ತಾಪವಂತೆ, ನರಕವಂತೆ, ಕಣ್ಣೀರಿಟ್ರಂತೆ, ತುಂಬಾ ನೊಂದು ಹೋಗಿದ್ದಾರೆ, ತುಂಬಾ ಬೆಂದು ಹೋಗಿದ್ದಾರೆ ನೋಡಿ. ನಿಜಕ್ಕೂ ಕೂಡ ದರ್ಶನ್ಗೆ ನರಕ ಯಾತನೆ, ನರಕ ಖಂಡಿತ ಇಲ್ಲ. ಜೈಲಿನೊಳಗಿರುವಂಥ ಈ ದೃಶ್ಯವನ್ನು ನೋಡ್ತಾ ಇದ್ರೆ ಯಾರಿಗೂ ಕೂಡ ಅದು ಜೈಲು ಅಂತ ಅನ್ಸಕ್ಕೆ ಸಾಧ್ಯವೇ ಇಲ್ಲ. ನಾವೆಲ್ಲರೂ ಕೂಡ ಗ್ರಾಫಿಕ್ಸಲ್ಲಿ ಕಂಬಿ ಹಾಕಿ ಜೈಲಿನೊಳಗೆ ನಿಂತಿರುವಂಥ ದರ್ಶನ ತೋರಿಸ್ತಾ ಇದ್ವಿ. ಬಟ್ ನಿಜವಾದ ದರ್ಶನ ವ್ಯವಸ್ಥೆ ಹಿಂಗಿದೆ. ಯಾವುದೋ ಶೂಟಿಂಗ್ ಸ್ಪಾಟ್ನಲ್ಲಿ ಕುಳಿತುಕೊಂಡು ನೆಕ್ಸ್ಟ್ ಸೀನಿಗೆ ರೆಡಿ ಆಗಬೇಕಾದ್ರೆ ಅವರಿಗೆ ಕೊಡುವಂಥ ರಾಜಾತಿಥ್ಯ ಇರುತ್ತಲ್ಲ, ಅದೇ ರಾಜಾತಿಥ್ಯಲ್ಲಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಶೂಟ್ ಇದೆ ಸರ್, ನೆಕ್ಸ್ಟ್ ಸೀನ್ ಇದೆ ನಿಮ್ಮದು, ರೆಡಿಯಾಗಿ ಅಂತ ಹೇಳಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ ಅಂತ ಕೂರಿಸ್ತಾರಲ್ಲ, ಹಾಗೆ ದರ್ಶನ್ ಮುಖ ಭಾವ ನೋಡ್ಬೋದು ನೀವು, ದರ್ಶನ್ನ ಬಾಡಿ ಲ್ಯಾಂಗ್ವೇಜ್ ನೋಡ್ಬೋದು ನೀವು, ದರ್ಶನ್ ಕೈಯಲ್ಲಿ ಏನೇನಿದೆ ಅಂತ ಕೂಡ ನೀವು ನೋಡ್ಬೋದು. ದರ್ಶನ್ ಕೈಯಲ್ಲಿ ಕಾಫಿ ಕಪ್ ಇದೆ, ಎಡಗೈಯಲ್ಲಿ ಸಿಗರೇಟ್ ಇದೆ. ದರ್ಶನ್ ಮುಖಭಾವ ಖಂಡಿತವಾಗೂ ನೀವು ಗಮನಿಸ್ಬೋದು. ಹತ್ತು ಕೆ ಜಿ ಇಳಿದು ಹೋಗ್ಬಿಟ್ಟಿದ್ದಾರೆ, ಹದಿನೈದು ಕೆ ಜಿ ಇಳಿದು ಹೋಗ್ಬಿಟ್ಟಿದ್ದಾರೆ ದರ್ಶನ್. ಎಲ್ಲ ಊಹಾಪೋಹ. ದರ್ಶನ್ ಮಾನಸಿಕವಾಗಿ ಕುಗ್ಗಿ ಹೋಗಿದ್ರ ಜೊತೆ ಜೊತೆಗೆ ಆರೋಗ್ಯದಲ್ಲೂ ಕೂಡ ಅನೇಕ ಸಮಸ್ಯೆಗಳಾಗಿದೆ. ಮನೆ ಊಟ ಬೇಕೇ ಬೇಕು, ಜೈಲು ಊಟ ತಿಂದರೆ ದರ್ಶನ್ಗೆ ವಾಂತಿ ಭೇದಿ ಆಗುತ್ತೆ, ಅತಿಸಾರ ಆಗುತ್ತೆ, ಅವರ ಆರೋಗ್ಯದಲ್ಲಿ ಏರ್ಪೇರಾಗುತ್ತೆ. ಕೋರ್ಟ್ನಲ್ಲಿ ಅವರ ಪರ ವಕೀಲರು ವಾದ ಮಾಡುವಾಗ ಇದೆಲ್ಲವನ್ನು ಕೂಡ ಉಲ್ಲೇಖ ಮಾಡ್ತಾರೆ. ಬಟ್ ಈ ವ್ಯವಸ್ಥೆ ನೋಡಿ, ನನಗೆ ಅರ್ಥ ಆಗ್ತಿಲ್ಲ. ವಿಚಾರಣಾಧೀನ ಖೈದಿಯೊಬ್ಬರನ್ನ ಹೀಗೆ ಭೇಟಿಯಾಗುವಂಥ ಅವಕಾಶ ಸಿಗತ್ತೆ ಅನ್ನೋದೇ ತುಂಬ ವಿಚಿತ್ರ. ವಿಚಾರಣಾಧಿ ಕೈ ವಿಚಾರಣಾಧೀನ ಕೈದಿಯೋ ಅಥವಾ ಸಜೆ ಆಗಿರುವಂಥ ಖೈದಿನೋ ಅವರಿಗೆ ಭೇಟಿ ಆಗಬೇಕಾದ್ರೆ ನಿಗದಿತ ಸ್ಥಳ ಇರುತ್ತೆ.
ಅವರ ಸ್ಥಳಕ್ಕೆ ಬಂದು ಕುಳಿತುಕೊಂಡು ಮಾತನಾಡಿ ಹೋಗಬೇಕೇ ವಿನಃ ಹೀಗೆ ಜೈಲಿನೊಳಗೆ ಹೋಗಿ ಒಬ್ಬ ಕೈದಿಯ, ವಿಚಾರಣಾಧೀನ ಕೈದಿಯ ಜೊತೆಗೆ ಕುಳಿತುಕೊಂಡು ಮಾತನಾಡ್ತಾ, ಹರಟೆ ಹೊಡಿತಾ, ಸಿಗರೇಟ್ ಸೇದ್ತಾ, ಕಾಫಿ ಕುಡಿತಾ, ನಮಗೆ ಕಂಡಿದ್ದು ಮಾತ್ರ ಇಷ್ಟು. ಯಾರೋ ಒಬ್ಬ ದೂರದಿಂದ ಜೂಮ್ ಮಾಡಿ ಒಂದು ಫೋಟೋ ತೆಗೆದುಕೊಂಡಿದ್ದಾನೆ. ಅರ್ಥ ಅಲ್ಲಿಗೆ ಕೇವಲ ನಾವು ಸಿಗರೇಟ್ಗೆ, ಕಾಫಿಗೆ ಅದನ್ನು ಸೀಮಿತಗೊಳಿಸಬಾರ್ದು ಅಂತ. ಕೇವಲ ಕಾಫಿಗೆ ಮತ್ತು ಸಿಗರೇಟ್ಗೆ ಸೀಮಿತಗೊಳಿಸಲಿಕ್ಕೆ ಸಾಧ್ಯವಿಲ್ಲ ಈ ಸೀನನ್ನು. ಬಯಲಿನಲ್ಲಿ ಕುಳಿತುಕೊಂಡು ತೆಗೆದುಕೊಂಡಿರುವಂಥ ಈ ಫೋಟೋ ಇದೆಯಲ್ಲ, ನಾವು ಕಾಫಿಗಷ್ಟೇ ಸೀಮಿತಗೊಳಿಸೋಣವಾ, ಸಿಗರೇಟ್ಗಷ್ಟೇ ಸೀಮಿತಗೊಳಿಸೋಣವಾ, ಇನ್ನುಳಿದಂಥ ಯಾವ್ಯಾವ ಸಕಲ ಸೌಕರ್ಯಗಳು ಸಿಕ್ಕಿರಬಹುದು ಅಂತ, ಯಾವ್ಯಾವ ಸಕಲ ಸೌಕರ್ಯಗಳು ಸಿಕ್ಕಿರಬಹುದು. ಅಯ್ಯೋ, ಮನೆಯಿಂದ ಹಾಸಿಗೆ ಬೇಕು, ಮನೆಯಿಂದ ದಿಂಬಬೇಕು, ಮನೆಯಿಂದ ಊಟ ಬೇಕು, ಇದು ಕೋರ್ಟ್ನ ವರ್ಷನ್. ಬಟ್ ಇಲ್ಲಿ ಮೂವತ್ತಡಿ ಗೋಡೆ ಇದೆ. ಆ ಗೋಡೆಯ ಮುಂದೆ ನಾಲ್ಕಾರು ಚೇರ್ಗಳನ್ನು ಹಾಕಿದ್ದಾರೆ. ಯಾರು ರೌಡಿ ಶೀಟರ್ಗಳು ಕೂತ್ಕೊಂಡಿದ್ದಾರೆ ಅಲ್ಲಿ. ಅವರ ಮ್ಯಾನೇಜರ್ ಒಬ್ಬ, ಕುಳ್ಳ ಸೀನಾ ಒಬ್ಬ, ಇನ್ನೊಬ್ಬ ವಿಲ್ಸನ್ ಗಾರ್ಡನ್ ನಾಗ ಒಬ್ಬ. ಅದೆಂಗೆ ಎಂಟ್ರಿ ಸಿಕ್ತು ಇವರಿಗೆ? ಅದೆಂಗೆ ಎಂಟ್ರಿ ಸಿಕ್ತು? ಅದು ಕೂಡ ಅವರ ನಂಬರ್, ದರ್ಶನ ದರ್ಶನ್ ಅವರ ನಂಬರನ್ನು ಕೂಡ ನೀವು ನೆನಪಿಟ್ಕೋಬೇಕು. ಅನೇಕರು ಅದಕ್ಕೂ ಕೂಡ ವಿವಾದಗಳಾಗಿತ್ತು. ದರ್ಶನ್ಗೆ ವಿಚಾರಣಾಧೀನ ಕೈದಿಯ ನಂಬರ್ ಕೊಟ್ಟಿದ್ದಾರೆ, ಆ ನಂಬರ್ ಉಳ್ಳಂಥ ಡ್ರೆಸ್ಸನ್ನೇ ಅವರು ಹಾಕ್ತಾರೆ ಅಂತ ಹೇಳೋರಿಲ್ಲ, ಕೇಳೋರಿಲ್ವಾ? ಇಲ್ಲಿ ವಿಚಾರಣಾಧೀನ ಕೈದಿಗೆ ಕೊಡುವಂಥ ನಂಬರ್ ಇಲ್ಲಿ ಕಾಣಿಸ್ತಾ ಇದೆಯಾ? ಆ ಡ್ರೆಸ್ ಕಾಣಿಸ್ತಾ ಇದೆಯಾ? ಅಂದ್ರೆ ಏನಾಗ್ತಾ ಇದೆ ಒಳಗೆ? ದುಡ್ಡು ಕೊಟ್ಟರೆ ಜೈಲು ಕೂಡ ಸ್ವರ್ಗವಾಗಿ ಹೋಗ್ಬಿಡುತ್ತಾ? ದುಡ್ಡಿಗಾಗಿ ಸಕಲವನ್ನು ಕೂಡ ವ್ಯವಸ್ಥೆ ಮಾಡುವಂಥ ಅಧಿಕಾರಿಗಳಲ್ಲಿದ್ದಾರಾ? ಪರಪ್ಪನ ಅಗ್ರಹಾರ ಅಂತ ಹೇಳಿದ್ರೆ ಬಹಳ ದೊಡ್ಡ ಜೈಲು ನಮ್ಮ ರಾಜ್ಯದಲ್ಲಿ. ಪರಪ್ಪನ ಅಗ್ರಹಾರದಲ್ಲಿ ಜೈಲಿನಲ್ಲಿರುವಂಥ ವ್ಯಕ್ತಿಗಳಿಗೆ ಏನೂ ಸಿಗೋದಿಲ್ಲ ಅಂತ, ಬಟ್ ಇಲ್ಲೆಲ್ಲವೂ ಸಿಗುತ್ತೆ. ಪದೇ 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 ಇದು ಸಾಬೀತಾಗ್ತಾ ಹೋಗ್ತಾ ಇದೆ. ಅರ್ಥ, ದರ್ಶನ್ ಬಂದು ಹೋಗಿಲ್ಲ, ಬಳಲಿ ಹೋಗಿಲ್ಲ, ನೊಂದು ಹೋಗಿಲ್ಲ, ಕುಗ್ಗಿ ಹೋಗಿಲ್ಲ. ಅವರಿಗೆ ಬೇಕಾದ ವ್ಯವಸ್ಥೆಗಳನ್ನು ಜೈಲಿನಲ್ಲಿಯೇ ಮಾಡ್ಕೊಳ್ತಾ ಇದ್ದಾರೆ, ಜೈಲಿನಲ್ಲೇ ಮಾಡ್ಕೊಳ್ತಾ ಇದ್ದಾರೆ. ಅದನ್ನು ಬಿಡಿಸಿ ಹೇಳಬೇಕಾಗಿಲ್ಲ, ಪದಗಳಲ್ಲಿ ವರ್ಣಿಸಬೇಕಾಗಿಲ್ಲ.
ನಿಜಕ್ಕೂ ಕೂಡ ಇದು ದುರಂತ. ದುರಂತ ಅನ್ನೋದಕ್ಕಿಂತಲೂ ನಾವು ಎಂಥ ಮಾದರಿಯನ್ನು ಸೆಟ್ ಮಾಡ್ತಾ ಇದ್ದೇವೆ ಇಲ್ಲಿ. ಒಂದು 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 ಪ್ರಶ್ನೆ ಬರುತ್ತೆ ಇಲ್ಲಿ. ಸರಿ, ದರ್ಶನ್ಗೆ ವ್ಯವಸ್ಥೆ ಆಗಿದೆ ಅಲ್ಲಿ, ಸಿಗರೆಟ್ ಇದೆ, ಕಾಫಿ ಇದೆ, ತಮ್ಮ ಗೆಳೆಯರು ಬಂದಿದ್ದಾರೆ, ಕಷ್ಟ ಸುಖ ಮಾತನಾಡಲಿಕ್ಕೆ ಕೂತ್ಕೊಳ್ಳಿಕ್ಕೆ ಚೇರ್ ಹಾಕಿದ್ದಾರೆ, ಮಧ್ಯದಲ್ಲಿ ಟೀಪಾಯಿ ಹಾಕಿದ್ದಾರೆ. ಸರಿ, ಆ ದೂರದಿಂದ ಒಬ್ಬ ಫೋಟೋ ತೆಗೆದ್ನಲ್ಲ, ಅಂದರೆ ಮೊಬೈಲ್ಗೂ ಅವಕಾಶ ಇದೆ ಅಂತ ಅರ್ಥ ಅಲ್ವಾ? ಅದು ಮೊಬೈಲ್ಗೂ ಅವಕಾಶ ಇದೆ ಅಂತ ಅರ್ಥ ಅಲ್ವಾ? ಹೀಗೆ ಜೈಲುಗಳಿಗೆ ಹೋದುವಂಥ ಹೋಗುವಂಥ ವ್ಯಕ್ತಿಗಳಿಗೆ ಇಂಥ ಸಕಲ ಸೌಕರ್ಯಗಳನ್ನು ಕೊಡ್ತಾ ಹೋದರೆ ಅದು ಜೈಲು ಅಂತ ಅನ್ನಿಸ್ಕೊಳ್ಳೋದಿಲ್ಲ, ಅವರ ಅಡ್ಡೆಯಾಗಿ ಮಾರ್ಪಟ್ಟಿದೆ. ಜೊತೆಗೆ ಇಲ್ಲೊಂದು ಪ್ರಶ್ನೆ ಬರುತ್ತೆ ಇಲ್ಲೊಂದು ಪ್ರಶ್ನೆ ಬರುತ್ತೆ ದರ್ಶನ್ ಇರೋದು ವಿ ಐ ಪಿ ಬ್ಯಾರಕ್ನಲ್ಲಿ. ವಿ ಐ ಪಿ ಬ್ಯಾರಕ್ನಲ್ಲಿ ಆ ಸಿದ್ಧಾರೂಢ ಎಂಬ ವ್ಯಕ್ತಿ ಹೇಳಿದ್ದ, ಆಚೆ ಬಂದು ಆತ ಅನೇಕ ವಿಚಾರಗಳನ್ನು ಪುಂಗಿದ್ದ, ಅದೆಲ್ಲವೂ ಕೂಡ ಸತ್ಯ ಅಲ್ಲ ಅನ್ನೋದು ಆಮೇಲೆ ಗೊತ್ತಾಯಿತು. ಸಿದ್ಧಾರೂಢ ಹೇಳಿದ ಪ್ರಕಾರ ದರ್ಶನ್ ಅವರ ಸೆಲ್ ಇದೆಯಲ್ಲ ತುಂಬ ದೂರ ಇದೆ. ಸಾಮಾನ್ಯ ಕೈದಿಗಳು, ಸಾಮಾನ್ಯ ವಿಚಾರಣಾಧೀನ ಕೈದಿಗಳು ಅಥವಾ ಸಜೆ ಆಗಿರುವ ಕೈದಿಗಳು ಆ ಬ್ಯಾರಕ್ ಹತ್ರ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅವರು ಏಕಾಂಗಿಯಾಗಿದ್ದಾರೆ, ಒಬ್ಬರೇ ಇದ್ದಾರೆ ಅಂತ. ಮತ್ತು ಇವ್ರನ್ನೆಲ್ಲ ಹೆಂಗೆ ಕಳಿಸಲಾಯಿತು? ಫೋಟೋ ತೆಗೆದಿದ್ಯಾರು? ನಿಜಕ್ಕೂ ಕೂಡ ಇದು ಅಚ್ಚರಿ ಅಂತ ಅನಿಸುತ್ತೆ. ಮತ್ತಷ್ಟು ಮಾಹಿತಿಯನ್ನು ನೀಡ್ತಾ ಹೋಗ್ತೀವಿ ನಿಮಗೆ, ಮತ್ತಷ್ಟು ಮಾಹಿತಿಯನ್ನು ನೀಡ್ತಾ ಹೋಗ್ತೀವಿ. ನಿಜಕ್ಕೂ ಕೂಡ ನೋಡಿ, ಇಲ್ಲಿ ವಿಚಾರಣಾಧೀನ ಕೈದಿಯಾಗಿದ್ದವರಿಗೆ ಡ್ರೆಸ್ ಕೊಟ್ಟಿಲ್ಲ, ಒಪ್ಕೊಳ್ಳೋಣ. ಅದೇನೋ ಸಿಕ್ಸ್ ಒನ್ ಜೀರೋ ಸಿಕ್ಸ್ ಏನೋ ನಂಬರ್ ಇತ್ತದು, ಅವರ ನಂಬರ್ ಅದು. ಆ ಆ ರೀತಿಯ ಡ್ರೆಸ್ಗಳನ್ನು ಹಾಕ್ಕೊಂಡು ಕೆಲವರು ಫೋಟೋಶೂಟ್ಗಳನ್ನು ಮಾಡಿ ಸಿಗಬಾರ್ದಂಥ ಅಥವಾ ಮಾಡಬಾರ್ದಂಥ ಕೆಲಸ ಮಾಡಿ ಪೇಚಿಗೆ ಸಿಲುಕಿಕೊಂಡಿದ್ದು ಹೌದು. ಆದರೆ ದರ್ಶನ್ ಇದೀಗ ಇಷ್ಟು ಆರಾಮಾಗಿದ್ದಾರೆ ಅಂತ ಹೇಳಿದ್ರೆ ಜೈಲಿನ ವ್ಯವಸ್ಥೆ ಹೇಗಿದೆ, ಜೈಲಿನಲ್ಲಿ ಏನು ಬೇಕಾದ್ರೂ ಸಿಗುತ್ತೆ. ನೋಡಿ, ನಾವು ಸುಮಾರು ಸುದ್ದಿಗಳನ್ನು ನೋಡಿದ್ದೀವಿ ಸುಮಾರು ಸುದ್ದಿಗಳನ್ನು ನೋಡಿದ್ದೀವಿ. ಜೈಲಿನಲ್ಲಿ ಉನ್ನತಾಧಿಕಾರಿಗಳು ರೇಡ್ ಮಾಡಿದ್ರಂತೆ. ಜೈಲಿನಲ್ಲಿ ರೇಡ್ ಮಾಡಿದಾಗ ಸಿಗರೇಟು, ಬೀಡಿ, ಗುಟ್ಕಾ, ಜೊತೆಗೆ ಹೆಂಡ, ಸಾರಾಯಿ, ಗಾಂಜಾ, ಬ್ಲೇಡು, ಮೊಬೈಲು ಇಂಥ ವಸ್ತುಗಳು ಪತ್ತೆಯಾಗಿದ್ದನ್ನು ಅನೇಕ ಪ್ರಕರಣಗಳಲ್ಲಿ ನೋಡಿದ್ದೀವಿ ನಾವು. ಜೈಲನ್ನು ರೇಡ್ ಮಾಡಿದಾಗ ಅನೇಕರ ಬಳಿ ಮೊಬೈಲ್ ಇದ್ದಿದ್ದನ್ನು ನೋಡಿದ್ದೇವೆ ನಾವು. ಹೇಳಿ ಕೇಳಿ ಹಿಂದೆ ಅನೇಕ ನಿದರ್ಶನಗಳಿದ್ದಾವೆ. ಇದೇ ಜೈಲಿನಲ್ಲಿ ಜಯಲಲಿತಾ ಇದ್ದರು, ಇದೇ ಜೈಲಿನಲ್ಲಿ ಜನಾರ್ದನ ರೆಡ್ಡಿ ಇದ್ದರು, ಇದೇ ಜೈಲಿನಲ್ಲಿ ಶಶಿಕಲಾ ಇದ್ದರು, ಇದೇ ಜೈಲಿನಲ್ಲಿ ಈಗ ದರ್ಶನ್ ಇದ್ದಾರೆ, ಇದೇ ಜೈಲಿನಲ್ಲಿ ಪ್ರಜ್ವಲ್ ರೇವಣ್ಣ ಇದ್ದಾರೆ.
ಅಂದರೆ ಜೈಲಿನಲ್ಲಿ ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಆಗುತ್ತಾ? ಮಾಹಿತಿಯನ್ನು ಕೊಡಲಿಕ್ಕೆ ನನ್ನ ಕಲೀಗ್ ನೀತಿ ಸಂಪರ್ಕಕ್ಕೆ ಬಂದಿದ್ದಾರೆ. ನೀತಿ, ಗಮನಿಸ್ತಾ ಇದ್ದೀವಿ, ಇದು ಜೈಲು ಅಂತ ಖಂಡಿತವಾಗೂ ಅನಿಸೋದಿಲ್ಲ. ಈ ವ್ಯವಸ್ಥೆಗಳನ್ನು ನೋಡಿದ್ರೆ ಜೈಲು ಅಂತ ಯಾವ ಕಾರಣಕ್ಕೂ ಕೂಡ ಅನಿಸೋದಿಲ್ಲ. ಅನೇಕ ಕಡೆಗಳಲ್ಲಿ ರೇಡ್ ಮಾಡಿದಾಗ ಅದು ಸಿಕ್ತಂತೆ, ಇದು ಸಿಕ್ತಂತೆ. ಇಲ್ಲಿ ಫೋಟೋ ಸಮೇತವಾಗಿ ನಾವು ತೋರಿಸ್ತಾ ಇದ್ದೀವಿ. ಜೊತೆಗೆ ಫೋಟೋ ತೆಗೆದಿದ್ದಾನೆ ಅಂತ ಹೇಳಿದ್ರೆ ಅಲ್ಲಿ ಯಾರದ್ದೋ ಮೊಬೈಲ್ ಇರ್ಲಿಕ್ಕೆ ಸಾಧ್ಯವಿದೆ. ಈ ನಾಲ್ಕು ಜನರು ಎಂಟ್ರಿ ಆಗಿದ್ದಾರೆ ಅಂತ ಹೇಳಿದ್ರೆ ಯಾವ ಅವಕಾಶದ ಮೇಲೆ, ಯಾವ ಆಧಾರದ ಮೇಲೆ ಒಳಗೆ ಬಿಟ್ಟಿದ್ದಾರೆ, ಇಲ್ಲಿನ ಜೈಲಿನ ರೂಲ್ ಬುಕ್ ಏನು ಹೇಳುತ್ತೆ, ಜೊತೆಗೆ ಭೇಟಿಯಾಗೋ ಯಾರೋ ಭೇಟಿಯಾದರೂ ಕೂಡ ಅವರನ್ನ ಭೇಟಿಯಾದಂಥ ಸ್ಥಳ ಯಾವುದು, ಭೇಟಿಯಾಗಬೇಕಾಗಿರುವಂಥ ಸ್ಥಳ ಯಾವುದು, ಇವ್ರನ್ನ ಹೇಗೆ ಬಿಟ್ಟರು, ಇವರೇನು ಸಹ ಕೈದಿಗಳ, ಎಲ್ಲವೂ ಪ್ರಶ್ನೆ ಉದ್ಭವ ಆಗೋದಿಲ್ವಾ ನೀತಿ?
ಎಸ್ ದಶರಥ್, ಈ ಒಂದು ಫೋಟೋ ಮಾಧ್ಯಮಗಳಿಗೆ ಸಿಗ್ತಾ ಇದ್ದ ಹಾಗೇನೆ ದರ್ಶನ್ ಒಂದು ರೌಂಡ್ ಟೇಬಲ್ ಮುಂದೆ ಅವರ ಅಕ್ಕಪಕ್ಕದಲ್ಲಿ ವಿಲ್ಸನ್ ಗಾರ್ಡನ್ ನಾಗ, ಕುಳ್ಳ ಸೀನಾ ಸೇರಿದಂತೆ ಅವರ ಮ್ಯಾನೇಜರ್ ಜೊತೆಗೆ ಕೂತಿರುವಂತ ಒಂದು ಫೋಟೋ ಮಾಧ್ಯಮಗಳಿಗೆ ಇವತ್ತು ಸಿಗತ್ತೆ. ಈ ಫೋಟೋ ನೋಡ್ತಾ ಇದ್ದಾಗೆ ಒಂದು ಕ್ಷಣ ಮಾಧ್ಯಮದವರೇ ಒಂದ್ ಸ್ವಲ್ಪ ಕಕಬಿಕೆ ಆಗ್ತಾರೆ ಅಥವಾ ಕನ್ಫ್ಯೂಸ್ ಆಗ್ತಾರೆ. ಮೋಸ್ಟ್ಲಿ ಇದು ದರ್ಶನ್ ಅವರ ಫಾರ್ಮ್ ಹೌಸಿನ ಹಳೆಯ ಫೋಟೋ ಇರಬಹುದೇನೋ ಅಂತ ಒಂದ್ಸತಿ ಕ್ರಾಸ್ ಚೆಕ್ ಮಾಡ್ಕೊಳ್ಳೋಣ, ಇದು ಹಳೆ ಫೋಟೋ ಏನಾದ್ರೂ ಇರಬಹುದು ಅಥವಾ ಇದು ಫಾರ್ಮ್ ಹೌಸಿನ ಫೋಟೋ ಯಾವ್ದಾದ್ರು ಇರಬಹುದೇನೋ ಅಂತ ಸ್ವಲ್ಪ ವೇಟ್ ಮಾಡಿ ಆ ನಂತರ ಸುದ್ದಿ ಪ್ರಸಾರ ಮಾಡ್ತಾ ಇರೋದು ಅಂದ್ರೆ ಯೋಚನೆ ಮಾಡ್ಬೇಕಾಗತ್ತೆ, ಇದು ಜೈಲಿನೊಳಗಿನ ಫೋಟೋ ಹೇಗ್ ವೈರಲ್ ಆಗ್ತಾ ಇದೆ ಅಂತ. ಸಾಮಾನ್ಯವಾಗಿ ನಾವೆಲ್ಲರೂ ಯಾವ್ದೋ ಒಂದು ಸಿನಿಮಾ ನೋಡೋ ಅಥವಾ ಇನ್ಯಾರನ್ನೋ ನೋಡ್ಬಿಟ್ಟು ಜೈಲಲ್ಲಿ ಹೀಗೇ ಇರುತ್ತೆ ಅನ್ನುವಂಥ ರೀತಿಯಾಗಿ ಅನ್ಕೊಂಡಿರ್ತೀವಿ. ಅವ್ರು ನಾಲ್ಕು ಕಂಬಿಗಳ ಮಧ್ಯದಲ್ಲಿ ಇರ್ತಾರೆ, ಅವ್ರಿಗೆ ಕುತ್ಕೊಳ್ಳೋದಕ್ಕೆ ಒಂದು ಚಾಪೆ ಕೊಟ್ಟಿರ್ತಾರೆ, ಯಾರು ನೋಡಕ್ ಹೋದ್ರೆ ಆ ಕಂಬಿ ಹಿಂಗೆ ಇಟ್ಕೊಂಡು ನೋಡೋರ್ನ ಹಾಗೆ ನೋಡಿ ಮಾತಾಡಿಸಿ ಕಳಿಸ್ತಾರೆ. ಇದು ನಾರ್ಮಲ್ ಆಗಿ ಜನಸಾಮಾನ್ಯರು ಅನ್ಕೊಂಡಿರೋದು. ಆದ್ರೆ ಜೈಲಿನಲ್ಲಿ ಪಿಕ್ಚರೇ ಬೇರೆ ಇದೆ ಅನ್ನೋದು ಈ ಫೋಟೋ ವೈರಲ್ ಆಗ್ತಾ ಇದ್ದ ಹಾಗೇನೆ ಗೊತ್ತಾಗ್ತಾ ಇದೆ. ಇಲ್ಲಿ ದರ್ಶನ್ ತುಂಬಾ ಆರಾಮಾಗಿ ಕೂತ್ಕೊಂಡಿದ್ದಾರೆ.
ನೀತಿ, ಅಲ್ಲಿ ಜೈಲಿನ ಕಂಬಿವರೆಗೂ ಕೂಡ ಬಿಡೋದಿಲ್ಲ, ಅವ್ರಿಗೆ ಭೇಟಿಯಾಗುವಂಥ ಸ್ಥಳವೇ ಸಪ್ರೇಟ್ ಮಾಡಿರ್ತಾರೆ.
ಆಕ್ಚುಲಿ ಇಲ್ಲಿ ದರ್ಶನ್ ತಪ್ಪು
ಜೈಲಿನ ಕಂಬಿ ಒಳಗೆ ಬಿಡಬೇಕು ಅಂತ ಹೇಳಿದ್ರೆ ಆ ಜೈಲಿನ ಮುಖ್ಯ ದ್ವಾರದೊಳಗೆ ಎಂಟ್ರಿ ಆಗಬೇಕಾಗತ್ತೆ. ಇಲ್ಲಿ ಮುಖ್ಯ ದ್ವಾರದೊಳಗೆ ಎಂಟ್ರಿ ಆಗಿ ಕೂತ್ಕೊಂಡು ಮಾತಾಡ್ಲಿಕ್ಕೆ ಅವಕಾಶ ಸಿಕ್ಕಿದೆ ಅಂತ ಹೇಳಿದ್ರೆ ಇದು ನಿಜಕ್ಕೂ ಕೂಡ ಅಚ್ಚರಿ ಅಂತ.
ಎಕ್ಸಾಕ್ಟ್ಲಿ ದಶ್ ಈ ದಶರಥ್, ಈಗಾಗಲೇ ನಾನು ಹೇಳ್ದ ಹಾಗೇನೆ ವಿಲ್ಸನ್ ಗಾರ್ಡನ್ ನಾಗ ಅಥವಾ ಇವರೆಲ್ಲ ನಟೋರಿಯಸ್ ಆದಂತ ರೌಡಿಗಳು, ಇವ್ರ ಜೊತೆಗೆ ದರ್ಶನ್ ಅವರ ಸಹವಾಸ ಇದೆ ಅನ್ನೋದು ದರ್ಶನ್ ಜೈಲಿಗೆ ಹೋಗೋದಕ್ಕಿಂತ ಮುಂಚಿತವಾಗಿ ನಮ್ಮ ಸುದ್ದಿವಾಹಿನಿಗಳೇ ವಿಷಯವನ್ನ ಬ್ರೇಕ್ ಮಾಡಿತ್ತು. ಕಾರಣ, ವಿಲ್ಸನ್ ಗಾರ್ಡನ್ ನಾಗ ದರ್ಶನ್ ಅನ್ನ welcome ಮಾಡ್ಕೊಳ್ಳೋದಕ್ಕೆ ತುದಿಗಾಲ್ನಲ್ಲಿ ನಿಂತಿದ್ದಾರೆ, ತುದಿಗಾಲ್ನಲ್ಲಿ ಕಾಯ್ತಾ ಇದ್ದಾರೆ, ಅವರಿಗೋಸ್ಕರ ಎಲ್ಲ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅಣ್ಣನ್ ನೋಡ್ಕೋಬೇಕು ಅಂತ ಎಲ್ಲರನ್ನೂ ಕೂಡ ಒಟ್ಟಿಗೆ ಕೂರಿಸ್ಕೊಂಡು ನಾನು ದರ್ಶನ್ ಅನ್ನ ನೋಡ್ಕೊಳ್ತೀನಿ, ಅದರ ಸಾರಥ್ಯವನ್ನ ನಾನೇ ವಹಿಸ್ತೀನಿ ಅನ್ನೋದನ್ನ ಹೇಳ್ಕೊಂಡಿದ್ರು ವಿಲ್ಸನ್ ಗಾರ್ಡನ್ ನಾಗ. ಆ ಕಾರಣಕ್ಕಾಗಿ ದರ್ಶನ್ ಅಲ್ಲಿ ಹೋದ್ರೂ ಆರಾಮಾಗಿರ್ತಾರೆ, ಊಟ ತಿಂಡಿದ ವ್ಯವಸ್ಥೆ ಎಲ್ಲ ಅವರೇ ನೋಡ್ಕೊಳ್ತಾರೆ ಅಂತ. ಆಗೊಂದು ಪ್ರಶ್ನೆ ಇದ್ದಿದ್ದು, ಜೈಲಲ್ಲಿ ಏನ್ ಬೇಕು ತಿನ್ಬಹುದಾ, ಹಾಗಿದ್ರೆ ಏನ್ ಬೇಕು ಅದನ್ನ ಕುಡಿಬಹುದಾ ಏನು ಅಂತ ಅಂತ. ಇವತ್ತಿನ ಫೋಟೋದಲ್ಲೂ ನಾವು ನೋಡಿದಾಗ ಒಂದು ಕೈಯಲ್ಲಿ ಆರಾಮಾಗಿ ಕಾಫಿ ಮಗ್ಗಿಟ್ಕೊಂಡು ಕೂತಿದ್ದಾರೆ, ಇನ್ನೊಂದು ಕೈಯಲ್ಲಿ ಸಿಗರೇಟ್ ಅನ್ನ ಇಟ್ಕೊಂಡು ಕೂತಿದ್ದಾರೆ. ಸೊ ಇದನ್ನ ನೋಡಿದಾಗ ಜೈಲಲ್ಲಿ ಸಿಗರೇಟ್ ಎಲ್ಲ ಸಿಗತ್ತಾ, ಸಿಗರೇಟ್ ಅನ್ನ ಸೇದಬಹುದಾ ಅಂತ. ಸಾಮಾನ್ಯವಾಗಿ ನಾವು ಟಿವಿ ಚಾನಲ್ ಅಲ್ಲೇ ಯಾವ್ದಾದ್ರು ಒಂದು ರಿಯಾಲಿಟಿ ಶೋ ನಡೆಯುತ್ತೆ ಅಂತಂದ್ರೆ ಅಲ್ಲಿಗೆ ಇದನ್ನೆಲ್ಲ ತೆಗೆದುಕೊಂಡು ಹೋಗೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಅಂತದ್ರಲ್ಲಿ ಜೈಲಲ್ಲಿ ಸಿಗುತ್ತಾ ಅನ್ನೋದು ಒಂದು ಪ್ರಶ್ನೆ ಆಗಿದೆ. ಇನ್ನೊಂದು ಇನ್ನೂ ಒಂದು ವಿಚಾರ ಅಂತಂದ್ರೆ, ಜೈಲಲ್ಲಿ ಮೊಬೈಲ್ ಯೂಸ್ ಮಾಡ್ತಾರೆ ಅಂತ ಅನ್ನೋದು ಇದೇನು ತುಂಬಾ ಶಾಕಿಂಗ್ ವಿಚಾರ ಅಲ್ಲ. ಯಾಕಂದ್ರೆ ಈ ಹಿಂದೆ ಕೂಡ ಎಷ್ಟೋ ಬಾರಿ ಸಿ ಸಿ ಬಿ ರೇಡ್ ಆದಾಗ, ಎಷ್ಟೋ ಬಾರಿ ರೇಡ್ ರೇಡ್ ಆದಾಗ ಐನೂರಕ್ಕೂ ಸಾವಿರಕ್ಕೂ ಹೆಚ್ಚು ಮೊಬೈಲ್ ಫೋನ್ಗಳು ಸಿಕ್ಕಿರೋದನ್ನ ನಾವು ನೋಡಿದ್ದೀವಿ. ಸೊ ಅದೇ ಫೋನ್ ಅನ್ನ ಬಳಸಿ ಇಲ್ಲಿ ಫೋಟೋವನ್ನ ಕ್ಲಿಕ್ಕಿಸಲಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೊ ಈಗ ಇದಕ್ಕೆ ಸಂಬಂಧಪಟ್ಟಂತೆಗೆ ಸ್ವತಃ ರೇಣುಕಾಸ್ವಾಮಿ ಅವರ ಚಿಕ್ಕಪ್ಪ ಷಡಕ್ಷರಿ ಕೂಡ ಒಂದು ಪ್ರತಿಕ್ರಿಯೆ ಕೊಡ್ತಾರೆ. ಇಲ್ಲಿ ನಾವು ನಮ್ಮ ಮಗನನ್ನೇ ಕಳ್ಕೊಂಡಿದ್ದೀವಿ, ದರ್ಶನ್ ಜೈಲಲ್ಲೂ ಇದ್ದಾರೆ, ಅವರಿಗೊಂದು ಶಿಕ್ಷೆ ಆಗುತ್ತೆ ಅನ್ನುವಂಥ ಒಂದು ಭರವಸೆನ ಇಟ್ಕೊಂಡು ನಾವು ಕಾಯ್ತಾ ಇದ್ದೀವಿ. ಆದ್ರೆ ಅವ್ರು ನೋಡಿದ್ರೆ ತುಂಬಾ ಹಾಯಾಗಿ ತುಂಬಾ ಆರಾಮಾಗಿ ಜೈಲಲ್ಲಿದ್ದಾರೆ ಅಂತಂದ್ರೆ ಕಾನೂನು ಏನ್ ಹೇಳುತ್ತೆ? ಹಾಗಿದ್ರೆ ಶಿಕ್ಷಣೆ ಆಗೋದಿಲ್ವಾ? ಈ ಕಾರಣಕ್ಕೋಸ್ಕರ ನಾವು ಕಾನೂನು ಹೋರಾಟವನ್ನ ಮಾಡ್ಬೇಕಾ, ಕಾನೂನಿನ ಮೇಲೆ ನಂಬಿಕೆಯನ್ನ ಇಡಬೇಕಾ ಅಂತ ಕೇಳ್ತಾ ಇದ್ದಾರೆ. ಇನ್ನು ಹಿರಿಯ ವಕೀಲರನ್ನ ಕೇಳಿದ್ರೆ ಅವ್ರು ಹೇಳೋದೇನು, ಇಲ್ಲಿ ಪೊಲೀಸ್ ಅಧಿಕಾರಿಗಳು ಕಂಪ್ಲೀಟ್ ಆಗಿ ಶಾಮೀಲಾಗ್ಬಿಟ್ಟಿದ್ದಾರೆ, ಆ ಕಾರಣಕ್ಕಾಗಿ ಈ ರೀತಿ ಅವಕಾಶವನ್ನ ಮಾಡ್ಕೊಟ್ಟಿದ್ದಾರೆ ಅಂತ. ಸೊ ಈ ಫೋಟೋ ಎಕ್ಸಾಕ್ಟ್ ಆಗಿ ಎಲ್ಲಿ ಬರುತ್ತೆ, ಎಲ್ಲಿ ಕುತ್ಕೊಂಡಿರೋ ಮಾತಾಡಿರೋದು ಅಂತಂದ್ರೆ ಜೈಲಿನಲ್ಲಿ ಬರುವಂತ ಒಂದು ಕಾನ್ಫರೆನ್ಸ್ ಹಾಲ್ನ ಹಿಂಭಾಗದಲ್ಲಿ ಮತ್ತು ವಿಲ್ಸನ್ ಗಾರ್ಡನ್ ನ ಬ್ಯಾರಿಕ್ ಬ್ಯಾರಿಕ್ ಪಕ್ಕದಲ್ಲಿ ಇದ್ದಂತ ಒಂದು ಪ್ಲೇಸ್ ನಲ್ಲಿ ಮಾತಾಡ್ತಾ ಇದ್ದಾರೆ ಅನ್ನೋದನ್ನ ಹಿರಿಯ ಅಧಿಕಾರಿಗಳು ಕನ್ಫರ್ಮ್ ಮಾಡಿ ಹೇಳ್ತಾ ಇದ್ದಾರೆ. ಸೊ ಪೊಲೀಸರು ಕೂಡ ಕಂಗಾಲಾಗ್ಬಿಟ್ಟಿದ್ದಾರೆ. ಈ ಒಂದು ಫೋಟೋ ಮಾಧ್ಯಮಗಳಿಗೆ ಸಿಗ್ತಾ ಇದ್ದ ಹಾಗೇನೆ ಮಾಧ್ಯಮಗಳಿಗೆ ಈ ಫೋಟೋ ಹೇಗೆ ಸಿಕ್ಬಿಡ್ತು, ಈಗ ನಮ್ ಕೆಲ್ಸದ ಕತೆ ಏನು ಅಂತ. ಯಾಕಂದ್ರೆ ತುಂಬಾ ಹಿರಿಯರು ಹೇಳೋ ಪ್ರಕಾರ ಈ ಕೇಸ್ನಲ್ಲಿ ಈ ರೀತಿಯಾಗಿ ಆರಾಮಾಗಿ ದರ್ಶನ್ ಅಥವಾ ಬೇರೆ ಯಾರನ್ನೇ ಕುತ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ರು, ಒಂದು ರಾಜಾತಿಥ್ಯವನ್ನ ಕೊಡ್ತಾ ಇದ್ರು, ಅವ್ರ ವಿರುದ್ಧ ಆಕ್ಷನ್ ಆಗ್ಬೇಕು, ಅವರನ್ನ ಸಸ್ಪೆಂಡ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಈ ಫೋಟೋ ವೈರಲ್ ಆಗ್ತಾ ಇದ್ದ ಹಾಗೆ ಪೊಲೀಸರು ಕೂಡ ನಾವು ಬಾಡಿ ಸ್ಕ್ಯಾಮ್ ಅನ್ನ ಧರಿಸಿರ್ತೀವಿ, ಅದರ ಒಂದು ಸ್ಕ್ರೀನ್ ಶಾಟ್ ಇದು ಅಷ್ಟೇ ಬಿಟ್ರೆ ಯಾರು ಮೊಬೈಲ್ ಅನ್ನ ಬಳಕೆ ಮಾಡಿಲ್ಲ, ಯಾರು ಇದನ್ನ ಯೂಸ್ ಮೊಬೈಲ್ ಯೂಸ್ ಮಾಡಿ ಫೋಟೋ ತೆಗ್ದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕೆ, ಪೊಲೀಸರೇ ಹೇಳೋ ತರ ಬಾಡಿ ಸ್ಕ್ಯಾಮ್ ಏನಾದ್ರೂ ಯೂಸ್ ಮಾಡಿದ್ರು ಇಷ್ಟು ಆರಾಮಾಗಿ ಕೂತ್ಕೊಂಡು ರಾಜಾರೋಷವಾಗಿ ಮಾತನಾಡೋದಕ್ಕೆ ಅಲ್ಲಿ ಅವಕಾಶ ಇರುತ್ತಾ ಅಂತ. ವಿಲ್ಸನ್ ಗಾರ್ಡನ್ ನಾಗನ ಬಗ್ಗೆ ಇದೇ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ನಾವು ಕೇಳಿದ್ವಿ, ಈತ ಜೈಲಲ್ಲಿ ಇರಬೇಕು ಅನ್ನುವಂತ ಕಾರಣಕ್ಕೆ ಸಾಕಷ್ಟು ರಾಜಕಾರಣಿಗಳು ಕೂಡ ಈತನನ್ನ ಒಳ ಕಳ್ಸೋದು ಬೆಟರು ಅಂತ ಯೋಚನೆ ಮಾಡ್ತಾ ಇದ್ದಾರೆ ಅಂತ. ಯಾಕಂದ್ರೆ ಈತ ಒಂದಷ್ಟು ರಾಜಕಾರಣಿಗಳ ಬಗ್ಗೆ ಅಥವಾ ಒಂದಷ್ಟು ರಾಜಕಾರಣಿಗಳ ಜೊತೆಗೆ ಓಡಾಡ್ತಾ ಇದ್ದ, ಈತ ಎಷ್ಟು ಬ್ರೂಟಲ್ ರೌಡಿ ಅನ್ನೋದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಜೈಲಲ್ಲೇ ಕುತ್ಕೊಂಡು ಬೆಂಗಳೂರನ್ನ ಆಪರೇಟ್ ಮಾಡ್ತಾನೆ, ಹಫ್ತಾ ವಸೂಲಿ ಮಾಡ್ತಾನೆ. ಇಂಥ ಒಬ್ಬ ರೌಡಿಯ ಜೊತೆಗೆ ದರ್ಶನ್ ತುಂಬಾ ಸಲೀಸಾಗಿ ಕೂತಿರೋದು ನೋಡಿದ್ರೆ ಎಂತವ್ರಿಗಾದ್ರೂ ಕೂಡ ಒಂದು ಕ್ಷಣದಲ್ಲಿ ಶಾಕ್ ಆಗುತ್ತೆ, ಹೌದಾ ಜೈಲಿನಲ್ಲಿ ಹೀಗೆಲ್ಲ ಇರೋದಕ್ಕೆ ಅವಕಾಶ ಇದೆಯಾ ಅಂತ. ಸೊ ಇದು ದರ್ಶನ್ಗೂ ಕೂಡ ಕುತ್ತು ಆಗುತ್ತೆ, ದರ್ಶನ್ಗೂ ಕೂಡ ಸಮಸ್ಯೆ ಆಗುತ್ತೆ. ಯಾಕೆ ಅಂದ್ರೆ ಈಗಾಗ್ಲೇ ನನಗೆ ಇಲ್ಲಿ ಜೈಲಿನ ಊಟ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಜೈಲಿನ ಊಟವೇ ಸೇರ್ತಾ ಇಲ್ಲ, ಅನಾರೋಗ್ಯ ಸಮಸ್ಯೆ ಕಾಡ್ತಾ ಇದೆ, ಅತಿಸಾರ ಆಗ್ತಿದೆ, ವಾಂತಿ ಆಗ್ತಿದೆ, ಬೇದಿ ಆಗ್ತಾ ಇದೆ, ಹತ್ತು ಕೆಜಿ ಲಾಸ್ ಆಗಿದ್ದೀನಿ, ಹದಿನೈದು ಕೆಜಿ ಲಾಸ್ ಆಗಿದ್ದೀನಿ ಅಂತ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಕೆ ಮಾಡ್ಕೊಳ್ತಾ ಇದ್ದಾರೆ. ಸೊ ಹೀಗಿರ್ಬೇಕಾದ್ರೆ ವಕೀಲರು ಎಸ್ ಪಿ ಪಿ ವಾದ ಮಾಡಿದೇನು ಅಂತಂದ್ರೆ, ಇವ್ರಿಗೇನಾದ್ರೂ ಊಟ ಕೊಟ್ಬಿಟ್ರೆ ಇನ್ನುಳಿದವ್ರಿಗೂ ಕೊಡ್ಬೇಕಾಗುತ್ತೆ, ಸೆಲೆಬ್ರಿಟಿ ಅನ್ನೋದು ನೇಮ್ ಇದೆ, ಒಂದು ಫೇಮ್ ಇದೆ, ಸೊ ಇವ್ರಿಗೆ ಏನಾದ್ರೂ ನಾವು ಅವಕಾಶ ಮಾಡ್ಕೊಟ್ರೆ ಬೇರೆಯವ್ರಿಗೂ ಅವಕಾಶ ಮಾಡ್ಕೊಡ್ಬೇಕಾಗತ್ತೆ ಅಂತ. ಸೊ ಮುಂದಿನ ದಿನದಲ್ಲಿ ಈಗ ಮತ್ತೆ ಅರ್ಜಿ ವಿಚಾರಣೆ ಇದೆ. ಈ ಸಂದರ್ಭದಲ್ಲಿ ಎಸ್ ಪಿ ಪಿ ಏನಾದ್ರೂ ಇದೇ ಫೋಟೋವನ್ನ ಕೋರ್ಟ್ನಲ್ಲಿ ಇಟ್ಟು ವಾದ ಮಾಡಿದ್ರು ಅಂದ್ರೆ ದರ್ಶನ್ಗೆ ಯಾವುದೇ ರೀತಿಯಾದಂತಹ ಆರೋಗ್ಯ ಸಮಸ್ಯೆ ಇಲ್ಲ, ಅವ್ರು ತುಂಬಾ ಆರಾಮಾಗಿದ್ದಾರೆ, ಅವ್ರು ಸಿಗರೇಟ್ ಕೂಡ ಸೇಯ್ತಾ ಇದ್ದಾರೆ. ಸೊ ಹೀಗಿರ್ಬೇಕಾದ್ರೆ ಅವರ ಆರೋಗ್ಯದಲ್ಲಿ ಯಾವ ತರ ಪರಿಣಾಮ ಬೀರಿದೆ, ಜೈಲಿನಲ್ಲಿ ಅವ್ರಿಗೆ ಏನೇನ್ ಬೇಕೋ ಅದೆಲ್ಲವೂ ಸಿಗ್ತಾ ಇದೆ, ಯಾವ್ಯಾವ ಆತಿಥ್ಯ ಮಾಡ್ಕೊಡ್ಬೇಕೋ ಎಲ್ಲ ಆತಿಥ್ಯ ಮಾಡ್ಕೊಡ್ತಾ ಇದ್ದಾರೆ ಅಂತ ಒಂದ್ ವೇಳೆ ಈ ಫೋಟೋವನ್ನ ಏನಾದ್ರು ಇಟ್ಟು ತೋರಿಸಿದ್ರು ಅಂದ್ರೆ ಖಂಡಿತವಾಗಿಯೂ ದರ್ಶನ್ಗೆ ಅದು ಸಂಕಷ್ಟ ಆಗುತ್ತೆ. ಇದರ ಅರಿವು ದರ್ಶನ್ಗೂ ಕೂಡ ಇರಬೇಕಾಗಿತ್ತು. ನಾನೊಬ್ಬ ವಿಚಾರಣಾಧೀನ ಖೈದಿ ಆಗಿದ್ದೀನಿ, ಇಲ್ಲಿ ಹೇಗ್ ನಡ್ಕೊಳ್ಬೇಕಾಗತ್ತೆ, ಹೇಗಿರ್ಬೇಕಾಗತ್ತೆ ಅಂತ.
ಹೀರೋಯಿಸಮ್ ಅನ್ನ ಜೈಲಲ್ಲೂ ಕೂಡ ತೋರ್ಸಕ್ ಹೋದ್ರೆ ದರ್ಶನ್ ದರ್ಶನ್ಗೆ ಇದೇ ಮುಂದಿನ ದಿನಗಳಲ್ಲಿ ಕಂಟಕ ಆಗುತ್ತಾ ಅನ್ನೋದೊಂದು ಅನುಮಾನದ ಜೊತೆಗೆ ಈಗ ಯಾರೆಲ್ಲ ಪೊಲೀಸ್ ಅಧಿಕಾರಿಗಳು ಇದ್ದಾರೋ ಅವ್ರಿಗೂ ಕೂಡ ಸಸ್ಪೆಂಡ್ ಆಗುವಂತ ಭೀತಿ ಎದುರಾಗಿದೆ. ದಶರಥ್, ನಿಮಗೆ ನೆನಪಿರಬಹುದು, ಇದೇ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಲ್ಲಿ ಒಂದು ದೊಡ್ಡ ಶಾಮಿಯನ್ನ ಹಾಕ್ಬಿಡ್ತಾರೆ. ನಮ್ಮ ಮಾಧ್ಯಮದ ರಿಪೋರ್ಟರ್ಸ್ಗಳಾಗಿರ್ಬೋದು, ಕ್ಯಾಮ್ರಾಮ್ಯಾನ್ಸ್ಗಳಾಗಿರ್ಬೋದು, ಯಾರನ್ನು ಒಳಗೂ ಬಿಡೋದಿಲ್ಲ. ಯಾಕೆ ಈ ತರ ಮಾಡ್ತಾ ಇದ್ದೀರಾ ಅಂತ ಕಮಿಷನರ್ ಅವರಿಗೆ ನೇರವಾದಂತ ಪ್ರಶ್ನೆ ಮಾಡಿದಾಗ ಅವ್ರು ಸೆಲೆಬ್ರಿಟಿ ಆಗಿರೋ ಕಾರಣಕ್ಕೆ ಆ ತರ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು ಕೂಡ ಯಾವುದೇ ಪ್ರಕರಣದಲ್ಲಿ ಇಲ್ಲದಂತ ಕಾಳಜಿ ಮೃತುವರ್ಜಿ ಈ ಪ್ರಕರಣದಲ್ಲಿ ಯಾಕೆ ಅನ್ನೋದೊಂದು ಅನುಮಾನ ಅಲ್ಲಿಂದ ಮೂಡಿತ್ತು. ಬಿರಿಯಾನಿಯನ್ನ ತೆಗೆದುಕೊಂಡು ಹೋಗಿ ಕೊಟ್ಟಿದ್ದು ಕೂಡ ನಾವು ನೋಡಿದ್ವಿ. ಜೈಲಿನಿಂದಲೇ ಎಲ್ಲೋ ಒಂದ್ ಕಡೆಯಲ್ಲಿ ದರ್ಶನ್ನ ರಾಜಾತಿಥ್ಯವನ್ನ ಮಾಡ್ಬೇಕು ಅಂತ ನೋಡ್ಕೊಂಡು ಬಂದ್ರ ಅಂತ ಆಗ್ಲೂ ಕೂಡ ಯಾರೋ ಒಬ್ಬ ರಾಜಕಾರಣಿ ಹೇಳಿದಂತ ಕಾರಣಕ್ಕೆ ನಾವ್ ಈ ರೀತಿಯಾಗಿ ಮಾಡಿದ್ದೀವಿ ಅನ್ನುವಂಥ ವಿಚಾರವೂ ಕೂಡ ವೈರಲ್ ಆಗಿತ್ತು. ಸೊ ಈ ಪ್ರಕರಣದಲ್ಲಿ ಪೊಲೀಸರನ್ನ ಹೊಗಳಿದ್ದು ಕೂಡ ನಾವೇನೆ. ಯಾಕಂದ್ರೆ ದರ್ಶನ್ ಕೇಸ್ನಲ್ಲಿ ದರ್ಶನನ್ನ ಅರೆಸ್ಟ್ ಮಾಡ್ತಾರೆ ಅನ್ನೋದೇ ಒಂದು ದೊಡ್ಡ ವಿಚಾರ ಆಗಿತ್ತು. ಒಬ್ಬ ಸೆಲೆಬ್ರಿಟಿಯನ್ನ ಯಾವುದೇ ಹಿಂದೆ ಮುಂದೆ ಯೋಚನೆ ಮಾಡದೆ ಅರೆಸ್ಟ್ ಮಾಡಿದ್ದಾರೆ, ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ತಿದ್ದಾರೆ, ಅವರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಪೊಲೀಸರು ಪಣ ತೊಟ್ಟಿದ್ದಾರೆ. ವಾವ್, ಎಂತ ಪೊಲೀಸರಪ್ಪ, ಇದ್ರೆ ಈ ತರ ಇರಬೇಕು, ಖಡಕ್ ಆಫೀಸರ್ಸ್ ಅಂತ ಹೇಳಿದ್ವಿ. ಅದೇ ಪೊಲೀಸ್ ಇಲಾಖೆಯಲ್ಲಿ ದರ್ಶನ್ಗೆ ಸಲಾಂ ಹೊಡೆಯುವಂತ ಅಥವಾ ದರ್ಶನ್ ಏನ್ ಹೇಳಿದ್ರು ಅದಕ್ಕೆ ಓಕೆ ಅನ್ನುವಂತ ಅಥವಾ ದರ್ಶನ್ನ ಸೇಫ್ ಮಾಡುವಂತ ಅಥವಾ ದರ್ಶನನ್ನ ಹೀರೋ ತರ ನೋಡುವಂತ ಪೊಲೀಸರು ಇದ್ದಾರಾ, ಆ ಕಾರಣಕ್ಕಾಗಿ ಈ ರೀತಿ ವ್ಯವಸ್ಥೆ ಮಾಡ್ತಾ ಇದ್ದಾರಾ ಅಂತ. ಸೊ ಪೊಲೀಸ್ ಕಮಿಷನರ್ ದಯಾನಂದ್ ಅವರು ಕೂಡ ಪ್ರತಿಯೊಂದ್ರ ಬಗ್ಗೆ ಮಾಹಿತಿ ಪಡ್ಕೊಳ್ತಾ ಇದ್ದಾರೆ. ತನಿಖೆ ಯಾವ ಹಂತದಲ್ಲಿದೆ, ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತಾ, ಸಲ್ಲಿಕೆ ಆಗಲ್ವಾ, ಇದೆಲ್ಲದ್ರ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ ಅನ್ನೋದನ್ನ ನಾವು ಹೇಳ್ತಾ ಇದ್ವಿ. ಹಾಗಿದ್ರೆ ಜೈಲಿನ ಒಳಗಡೆ ಏನಾಗ್ತಾ ಇದೆ, ಜೈಲಿನಲ್ಲಿ ಇರುವಂತ ದರ್ಶನ್ ಯಾವ ರೀತಿಯಾಗಿ ಇದ್ದಾರೆ, ಎಲ್ಲರನ್ನೂ ನೋಡ್ಕೊಳ್ಳುವಂತ ರೀತಿಯಲ್ಲೇ ದರ್ಶನ್ ನೋಡ್ತಾ ಇದ್ದಾರಾ ಅಥವಾ ಅವರಿಗೆ ಎಕ್ಸ್ಟ್ರಾ ಏನಾದ್ರೂ ಅವಕಾಶವನ್ನ ಮಾಡ್ಕೊಡ್ತಾ ಇದ್ದಾರಾ, ಆತಿಥ್ಯವನ್ನ ಮಾಡ್ಕೊಡ್ತಾ ಇದ್ದಾರಾ, ಇದನ್ನೆಲ್ಲ ಪ್ರಶ್ನೆ ಮಾಡಲ್ವಾ ಹಾಗಿದ್ರೆ ಪೊಲೀಸ್ ಅಧಿಕಾರಿಗಳು? ಇದ್ರ ಬಗ್ಗೆ ಎಲ್ಲ ಕಾಳಜಿ ವಹಿಸೋದಿಲ್ವಾ ಹಾಗಿದ್ರೆ ಪೊಲೀಸ್ ಅಧಿಕಾರಿಗಳು? ಇದೇ ಚಿಕ್ಕಣ್ಣ ದರ್ಶನನ ನೋಡಕ್ ಹೋದ್ರು ಅಂತ ಈಗ ಮತ್ತೊಮ್ಮೆ ಅವರಿಗೆ ನೋಟಿಸ್ ಕೊಡ್ಬೇಕು ಅನ್ನುವಂತ ತಯಾರಿಯನ್ನ ಕೂಡ ಮಾಡ್ಕೊಳ್ಳಲಾಗಿದೆ. ಕಾರಣ Chikkanna one sixty four statement ಅನ್ನ ಕೊಟ್ರು ಅನ್ನುವಂತ ಹಿನ್ನೆಲೆಯಲ್ಲಿ ದರ್ಶನ್ನ ಭೇಟಿಯಾಗಿದ್ದಾರೆ ಅನ್ನುವಂತ ಕಾರಣಕ್ಕೆ ನೋಟಿಸ್ ಅನ್ನ ಕೊಡಕ್ ಹೋಗಿದ್ದಾರೆ ಅಂತ. ಹಾಗಿದ್ರೆ ಜೈಲಿನಲ್ಲೇ ಇರುವಂತ ನಟೋರಿಯಸ್ ರೌಡಿ ಮೀಟ್ ಮಾಡ್ತಾರೆ, ಕುಳ್ಳ ಸೀನಾ ಮೀಟ್ ಮಾಡ್ತಾನೆ, ಮ್ಯಾನೇಜರ್ ಜೊತೆಗೆ ಕುತ್ಕೊಂಡು ಮಾತಾಡ್ತಾನೆ. ಇದೇ ಪ್ರಕರಣದಲ್ಲಿ ಇರುವಂತ ಕೈದಿಗಳು ಕೂಡ ಒಟ್ಟಿಗೆ ಕೂತ್ಕೊಂಡು ಒಂದು ಗ್ರೂಪ್ ಡಿಸ್ಕಷನ್ ಮಾಡ್ತಾರೆ ಅಂತ ಅಂದ್ರೆ ಇದೇನ್ ರೆಸಾರ್ಟ ಅಥವಾ ಪರಪ್ಪನ ಅಗ್ರಹಾರ ಜೈಲ್ವಾ ಅನ್ನುವಂತ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಈ ಫೋಟೋ ವೈರಲ್ ಆಗ್ತಾ ಇದ್ದ ಹಾಗೇನೆ ಫೋಟೋ ತೆಗೆದವನು ವೇಲು ಅಂತ ಹೇಳಲಾಗ್ತಾ ಇದೆ. ಖೈದಿ ಆತ ಫೋಟೋವನ್ನ ಮೊಬೈಲ್ ಅಲ್ಲಿ ತೆಗೆದು ಅದನ್ನ ಆತನ ಹೆಂಡತಿಗೆ ನೋಡು ಇಲ್ಲಿ ದರ್ಶನ್ ಹೇಗಿದ್ದಾರೆ ಅಂತ ಫೋಟೋವನ್ನ ಕಳಿಸಿದ್ದ ಅಂತ. ಈಗ ವೇಲುಗೂ ಕೂಡ ಸಮಸ್ಯೆನೆ, ಹಾಗೇನೆ ಜೈಲಾಧಿಕಾರಿಗಳಿಗೂ ಕೂಡ ಸಮಸ್ಯೆನೇ ಆಗಿದೆ. ಸೊ ಇದನ್ನ ಹೇಗೆ ದರ್ಶನ್ ವಕೀಲರು ಕೂಡ ಬ್ಯಾಲೆನ್ಸ್ ಮಾಡ್ತಾರೆ ಅಥವಾ ಏನ್ ಉತ್ತರ ಕೊಡ್ತಾರೆ, ಪೊಲೀಸ್ ಅಧಿಕಾರಿಗಳು ಏನ್ ಉತ್ತರ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ದಶರಥ್.
ಇದರ ಜೊತೆಗೆ ನೋಡಿ, ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಮೊದಲು ಶಾಮಿಯಾನ ಹಾಕಿದಾಗ ಕೊಟ್ಟಂಥ ಕಾರಣಗಳೇ ಬೇರೆ. ಆದರೆ ಅನೇಕರು ಕೂಡ ಆರೋಪ ಮಾಡಿದ್ರು, ಅಲ್ಲಿಯೂ ಕೂಡ ಒಂದು ಸ್ಮೋಕಿಂಗ್ ಝೋನನ್ನು ಮಾಡಿದ್ರು ಅಂತ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಶಾಮಿಯಾನ ಹಾಕಿ ಒಂದು ಸ್ಮೋಕಿಂಗ್ ಝೋನ್ ಝೋನ್ ಮಾಡಿದ್ರು ಅಂತ. ಇದೀಗ ಪರಪ್ಪನ ಅಗ್ರಹಾರದಲ್ಲೂ ಕೂಡ ಅಂಥದ್ದೇ ಝೋನ್ ಮಾಡಿದ್ದಾರೆ ಅಂತ ಕ್ಲಿಯರ್ ಕಟ್ಟಾಗಿ ಕಾಣಿಸೋದಿಲ್ವಾ? ಅಂದರೆ ಮೊಬೈಲ್ ಇದೆ, ಸಿಗರೇಟ್ ಇದೆ, ಈ ಸೀನನ್ನು ನಾವು ನೋಡ್ತಾ ಇದ್ದೀವಲ್ಲ, ಈ ಸೀನನ್ನು ನಾವು ಇಲ್ಲಿಗೆ ಸೀಮಿತಗೊಳಿಸಿ ಮಾತನಾಡಬೇಕಾ ಅಥವಾ ಇದರ ಆಚೆಗೂ ಕೂಡ ಇನ್ನಷ್ಟು ಸೌಕರ್ಯಗಳು ಸಿಕ್ಕಿದ್ದಾವೆ ಅಂತ ಅನುಮಾನ ಸಹಜವಾಗಿ ಮೂಡೋದಿಲ್ವಾ ಅಂತ?
ಎಸ್ ದಶರಥ್, ಈ ಕೇಸ್ನಲ್ಲಿ ಪರ್ಟಿಕ್ಯುಲರ್ ಆಗಿ ನಾವು ನೋಡೋದಾದ್ರೆ ಡೇ ಒನ್ ಇಂದಲೂ ಕೂಡ ಎಲ್ಲೋ ಒಂದ್ ಕಡೆಯಲ್ಲಿ ಪೊಲೀಸ್ ಇಲಾಖೆಯಿಂದಲೇ ಲೋಪದೋಷಗಳು ಆಗ್ತಾ ಇರೋದನ್ನ ನಾವು ಅಬ್ಸರ್ವ್ ಮಾಡ್ಬೇಕಾಗತ್ತೆ. ಹೌದು, ಇವರನ್ನ ಅರೆಸ್ಟ್ ಮಾಡಿರೋದು ಒಂದು ದೊಡ್ಡ ವಿಚಾರವೇ ಹೌದು. ಸೆಲೆಬ್ರಿಟಿ ಆಗಿದ್ರು ಯಾವ್ದ್ಯಾವ್ದೋ ರಾಜಕಾರಣಿಗಳು ಕರೆ ಮಾಡಿ ಇವರನ್ನ ಬಿಡಿ ಅಂತ ಹೇಳಿದ್ರು ಕೂಡ ಅರೆಸ್ಟ್ ಮಾಡಿದ್ದಾರೆ, ತನಿಖೆ ನಡೆಸಿದ್ದಾರೆ. ಸರ್ಕಾರ ಇದರಲ್ಲಿ ಯಾವುದೇ ರೀತಿಯಾದಂತಹ ಹಸ್ತಕ್ಷೇಪ ಮಾಡೋದಿಲ್ಲ, ಸೂಕ್ತ ರೀತಿಯಾದಂಥ ತನಿಖೆ ಆಗ್ಬೇಕು ಅಂತ ಹೇಳಿದ್ರು ಕೂಡ ಕೆಲವೊಂದಷ್ಟನ್ನ ನಾವು ಸೂಕ್ಷ್ಮವಾಗಿ ನೋಡಿದಾಗ ಪೊಲೀಸ್ ಇಲಾಖೆ ಕಂಪ್ಲೀಟ್ ಆಗಿ ಇಲ್ಲಿ ದರ್ಶನ್ ಪರವಾಗಿ ಎಲ್ಲೋ ಒಂದ್ ಕಡೆಯಲ್ಲಿ ನಿಂತಿತ್ತು ಅನ್ನೋದನ್ನ ಹೇಳ್ಬೋದು. ಇದೇ ದರ್ಶನ್ ಸೇರಿದಂತೆ ಇನ್ನುಳಿದಂತ ಸಹಚರರು ಹದಿನೇಳು ಜನ ಏನಿದ್ರು ಇವ್ರನ್ನೆಲ್ಲ ವ್ಯಾನಲ್ಲಿ ತುಂಬಿಕೊಂಡು ಪಟ್ಟಣಗೆರೆ ಶೆಡ್ಡಿಗೆ ಕರ್ಕೊ ಬರ್ತಾರೆ ಸ್ಥಳ ಮಹಜರಿಗೆ ಅಂತ. ಆಗ ನೀಟಾಗಿ ಕೈದಿಗಳ ವಿಚಾರಣಾಧೀನ ಕೈದಿಗಳೆಲ್ಲ ಆರೋಪಿಗಳೆಲ್ಲ ಅಕ್ಕಪಕ್ಕದಲ್ಲಿ ನಿಂತ್ಕೊಂಡು ಒಬ್ರಿಗೊಬ್ರು ಮಾತಾಡ್ತಾ ಇರ್ತಾರೆ. ಇನ್ನೂ ಒಂದ್ ಹೆಜ್ಜೆ ಮುಂದೋಗಿ ಪೊಲೀಸ್ ಅಧಿಕಾರಿಯ ಫೋನನ್ನೇ ತೆಗೆದುಕೊಂಡು ಇನ್ಯಾರಿಗೂ ಕಾಲ್ ಮಾಡಿ ಮಾತಾಡ್ತಿರೋದು ಕೂಡ ಮಾಧ್ಯಮದ ಕ್ಯಾಮೆರಾಗಳಲ್ಲಿ ಸರಿಯಾಗಿತ್ತು. ಅದು ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಆ ಪಟ್ಟಣಗೆರೆ ಶೆಡ್ನಲ್ಲೇ ಕುತ್ಕೊಂಡು ಈ ನಾಗ ಮತ್ತು ಬೇರೆ ಬೇರೆಯವರೆಲ್ಲ ಕುತ್ಕೊಂಡು ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಫೋನನ್ನ ಅವತ್ತೇ ಬಳಕೆ ಮಾಡಕ್ ಕೊಟ್ಟಿದ್ರು ಯಾವಾಗ ಪಟ್ಟಣಗೆರೆ ಶೆಡ್ಗೆ ಇವ್ರನ್ನೆಲ್ಲ ಸ್ಥಳ ಮಹಾಜರಿಗೆ ಅಂತ ಕರ್ಕೊಂಡು ಹೋದಾಗ. ಮತ್ತು pavitra gowda ಮತ್ತು ದರ್ಶನ್ ಕೂಡ ಅಕ್ಕಪಕ್ಕ ಕೂತ್ಕೊಂಡು ಅಕ್ಕಪಕ್ಕ ನಿಂತ್ಕೊಂಡು ಮಾತಾಡಿದ್ದು ಕೂಡ ನಮ್ಮ ಮಾಧ್ಯಮಗಳಲ್ಲೇ ನಮ್ಮ ಕ್ಯಾಮೆರಾಗಳಲ್ಲೇ ಸರಿಯಾಗಿತ್ತು. ಅದನ್ನು ಕೂಡ ನಾವು ತೋರಿಸಿದ್ವಿ. ಇನ್ನು ಜೈಲಲ್ಲಿ ಏನಾಗಿತ್ತು, ಅನ್ನಪೂರ್ಣೇಶ್ವರಿ ಸ್ಟೇಷನ್ ಅಲ್ಲಿ ಏನಾಗಿತ್ತು ಅನ್ನೋದನ್ನು ಕೂಡ ನಾವು ಹೇಳಿದ್ವಿ. ಸಿಗರೇಟ್ ಸೇಯೋದಕ್ಕೆ ಅಂತ ಒಂದು ಝೋನ್ ಅನ್ನ ಮಾಡ್ಕೊಟ್ಟಿದ್ದಾರೆ. ದರ್ಶನ್ ಸಿಗರೇಟ್ ಸೇಯೋದು ಹೊರಗಿರೋರಿಗೆ ಗೊತ್ತಾಗಬಾರ್ದು, ಅದ್ರಲ್ಲೂ ಮಾಧ್ಯಮಗಳಿಗೆ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲೇ ಶಾಮಿಯಾನವನ್ನ ಕಂಪ್ಲೀಟ್ ಆಗಿ ಮೇಲಿಂದ ಕೆಳಗಡೆ ಹಾಕಿದ್ದಾರೆ ಅನ್ನೋದು. ಇನ್ನು ಬೇರೆ ಬೇರೆ ಸಂದರ್ಭದಲ್ಲೂ ಕೂಡ ದರ್ಶನ್ ಪರವಾಗಿನೇ ಪೊಲೀಸ್ ಇಲಾಖೆ ಇರೋದನ್ನ ಕೂಡ ನಾವು ಗಮನಿಸಿದ್ವಿ. ಯಾಕಂದ್ರೆ ಕೋರ್ಟಿಗೆ ಕರ್ಕೊ ಬರುವಂತ ಸಂದರ್ಭದಲ್ಲಾಗಿರ್ಬೋದು, ಅಥವಾ ಆತನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಾಗಿರ್ಬೋದು, ಅಥವಾ ಮಾಧ್ಯಮಗಳು ವಾರಕ್ಕೆ ಎರಡು ಜನರನ್ನ ಮಾತ್ರ ಎರಡು ಬಾರಿ ಮಾತ್ರ ಪರಪ್ಪನ ಅಗ್ರಹಾರಕ್ಕೆ ಹೋಗಿ ದರ್ಶನ್ ಅವರನ್ನ ಭೇಟಿ ಮಾಡೋದಕ್ಕೆ ಅವಕಾಶ ಇರೋದು ಅನ್ನೋದನ್ನ ಮಾಧ್ಯಮಗಳು ಎಲ್ಲಾದ್ರೂ ಪ್ರಸಾರ ಮಾಡದೇ ಇದ್ದಿದ್ರೆ, ಪ್ರಶ್ನೆ ಮಾಡದೇ ಇದ್ದಿದ್ರೆ ದಿನಾ ಒಬ್ರೊಬ್ರು ಹೋಗಿ ದರ್ಶನ್ರನ್ನ ಭೇಟಿ ಮಾಡ್ಕೊಡೋದಕ್ಕೂ ಕೂಡ ಈ ಪೊಲೀಸ್ ಇಲಾಖೆ ಅವಕಾಶ ಮಾಡ್ಕೊಟ್ಟಿತ್ತ ಅನ್ನೋದೊಂದು ಅನುಮಾನ ಇತ್ತು. ಯಾಕಂದ್ರೆ ತುಂಬಾ ಜನ ಸೆಲೆಬ್ರಿಟಿಗಳು ಹೋಗಿ ಹೋಗಿ ದರ್ಶನ್ರನ್ನ ಭೇಟಿ ಮಾಡ್ತಾ ಇದ್ರು. ಯಾವಾಗ ಮಾಧ್ಯಮಗಳು ಇದು ಎಲ್ಲಿದೆ ಅವಕಾಶ, ಯಾಕ್ ಯಾರು ಕೊಟ್ರು ಈ ಅವಕಾಶವನ್ನ ಕೇಳಿದಾಗ ಮಾತ್ರ ವಾರದಲ್ಲಿ ಎರಡು ದಿನ ಮಾತ್ರ ಅವಕಾಶ ಅಂತ ಹೇಳ್ತಾರೆ. ಇನ್ನು ಬರೋರೆಲ್ಲರೂ ದೊಡ್ಡ ದೊಡ್ಡ ಬ್ಯಾಗ್ ಅಲ್ಲಿ ಲಗೇಜ್ ಅನ್ನ ತಗೋ ಬರ್ತಾರೆ, ಹಣ್ಣು ಹಂಪ್ಲು ಬಿರಿಯಾನಿ ಮಟನ್ನು ಇನ್ನೊಂದು ಮತ್ತೊಂದು. ನಮ್ಮ ಮಾಧ್ಯಮ ಕ್ಯಾಮ್ರಾಗಳು ಅಲ್ಲಿರೋದ್ರಿಂದ ಮಾತ್ರ ಅದ್ಯಾವುದನ್ನು ಒಳಗ್ ಬಿಡ್ತಿಲ್ವೇನೋ ಅನ್ನುವಂಥ ಅನುಮಾನ ಕೂಡ ಹುಟ್ಕೊಂಡಿತ್ತು. ಯಾವಾಗ ಈ darshan fans ಇಲ್ಲಿ ಮಾಧ್ಯಮಗಳು ಅತಿರೇಕದ ವರ್ತನೆಯನ್ನ ಮಾಡಿದ್ವು ಅಂತ ಮಾಧ್ಯಮಗಳ ಮೇಲೆ ಹೇಳಿದ್ವು. ಈಗ ಅನ್ಸ್ತಾ ಇದೆ ಮಾಧ್ಯಮಗಳು ಇದ್ರಲ್ಲಿ ಇನ್ವಾಲ್ವ್ ಆಗಿಲ್ಲ ಅಂತಂದಿದ್ರೆ ಇವರು ದರ್ಶನ್ಗೆ ಯಾವ ರೀತಿಯಾದಂತ ಆತಿಥ್ಯವನ್ನ ಕೊಡ್ತಿದ್ರು ಅನ್ನೋದೊಂದು ಅನುಮಾನ ಹುಟ್ಕೊಳ್ತಾ ಇದೆ. ಮಾಧ್ಯಮ ಕ್ಯಾಮ್ರಾಗಳು ದರ್ಶನ್ ಕಣ್ಮೇಲೆ ಇರೋದ್ರಿಂದ ಅಥವಾ ಪರಪ್ಪನ ಅಗ್ರಹಾರದ ಸುತ್ತಲೇ ಇರೋದ್ರಿಂದ ಸ್ವಲ್ಪ ಭಯಕ್ಕಾದ್ರೂ ಪೊಲೀಸರು ಸುಮ್ಮನಿದ್ದಂಗೆ ಕಾಣಿಸ್ತಾ ಇದೆ. ಆದ್ರೆ ಪರಪ್ಪನ ಅಗ್ರಹಾರದ ಒಳಗೆ ಏನೇನು ಆತಿಥ್ಯ ಬೇಕೋ ಆ ಎಲ್ಲ ಆತಿಥ್ಯವನ್ನ ಮಾಡ್ಲಾಗ್ತಾ ಇದೆ. ಈ ಹಿಂದೆ ಕೆಲವು ದಿನಗಳ ಹಿಂದೆ ಅಲ್ಲಿಂದ ಖೈದಿ ಒಬ್ರು ರಿಲೀಸ್ ಆಗ್ಬಿಡ್ ಬರ್ತಾರೆ, ಸಿದ್ಧಾರೂಢ ಅಂತ. ಅವ್ರು ಹೇಳಿದ್ರು, ಅವ್ರು ಫುಲ್ ಬಿಲ್ಡಪ್ ಕೊಟ್ಟಿದ್ರು, ಯಾರು ಭೇಟಿ ಆಗೋಂಗಿಲ್ಲ, ಯಾರು ಮಾತಾಡಂಗಿಲ್ಲ, ನಾನು ಅಧಿಕಾರಿ ಹತ್ರ ಕೇಳ್ಕೊಂಡು ಹೋಗಿದ್ದೆ, ಐದು ನಿಮಿಷ ಮಾತಾಡಿದೆ, ಧ್ಯಾನ ಮಾಡಿಸ್ದೆ, ಒಂದು ಪೇಪರ್ ಕೊಡ್ತಾರೆ, ಒಂದು ಚೇರ್ ಕೊಡ್ತಾರೆ, ಒಂದು ಚಾಪೆ ಕೊಡ್ತಾರೆ, ಒಂದು ಟಿವಿ ಕೊಡ್ತಾರೆ ಅಂತ. ಬಟ್ ಅದು ಕೂಡ ಎಲ್ಲವೂ ಸುಳ್ಳು ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಸೊ ನಾವೇ ಹೇಳಿದ್ವಿ ದರ್ಶನ್ಗೆ ಮಲಗೋದಕ್ಕೆ ಹಾಸಿಗೆ ಸಾಕಾಗ್ತಾ ಇಲ್ಲ, because ಅವರು six and six point seven height ಇದ್ದಾರೆ, ಆ ಹಾಸಿಗೆಗಳಿರೋದು ಸಿಕ್ಸು, ಆ ಥರದೊಂದು ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ, ಆ ಥರದೊಂದು ಪ್ರಾಬ್ಲಮ್ ಅನ್ನ ಎದುರಿಸ್ತಾ ಇದ್ದಾರೆ ಅಂತ. ಬಟ್ ಇಲ್ಲಿ ನೋಡಿದ್ರೆ ಅದು ಯಾವುದೇ ಸಮಸ್ಯೆಯನ್ನ ದರ್ಶನ್ ಎದುರಿಸ್ತಾ ಇಲ್ಲ ಅನ್ನೋದಂತೂ ಗೊತ್ತಾಗ್ತಾ ಇದೆ ದಶರಥ್. ಪ್ರತಿಯೊಂದು ಹಂತದಲ್ಲೂ ಪೊಲೀಸ್ ಇಲಾಖೆ ಎಲ್ಲೋ ಒಂದು ಕಡೆಯಲ್ಲಾದ್ರೂ ಕೂಡ ದರ್ಶನ್ ಪರವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದೆಯಾ ಅಥವಾ ಅವರೊಂದು ಸ್ಟಾರ್ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದಾರಾ ಅನ್ನೋದೊಂದು ಅನುಮಾನ ಇಲ್ಲಿ ಬಲವಾಗ್ತಾ ಇದೆ ದರ್ಶ್ Dasharath.
Yes, thank you Nitin ನಿಮ್ಮನ್ನ ಮಾಹಿತಿಗೆ. ಜೈಲು ಬಡವರ ಪಾಲಿಗೆ ಅಥವಾ ಅಪರಾಧಿಗಳ ಪಾಲಿಗೆ ಮನಪರಿವರ್ತನೆಯಾಗುವಂಥ ಜಾಗ. ಜೈಲಿನಲ್ಲಿದ್ದರೆ ಒಂದು ಪಶ್ಚಾತ್ತಾಪ ಆಗುತ್ತೆ. ಒಬ್ಬ ಕ್ರಿಮಿನಲ್ ಮಾನವೀಯ ಗುಣವುಳ್ಳಂಥ ವ್ಯಕ್ತಿಯಾಗಿ ಬದಲಾಗಿ ಬರುವಂಥ ಪವಿತ್ರ ಜಾಗ. ಜೈಲಿನಲ್ಲಿ ಹೋದರೆ ಆತನ ಇಡೀ ವರ್ತನೆ ಬದಲಾಗುತ್ತೆ. ಹೀಗೆಲ್ಲ ತಪ್ಪು ಕಲ್ಪನೆಗಳು, ಇದೆಲ್ಲ ತಪ್ಪು ಕಲ್ಪನೆಗಳು ಅಂತ ಈಗ ಅಂದ್ಕೊಳ್ಬೇಕಾಗತ್ತೆ. ಈ ಫೋಟೋ ನೋಡಿ, ತಪ್ಪು ಕಲ್ಪನೆಗಳು ಇವೆಲ್ಲವೂ ಕೂಡ. ಜೈಲಿಗೆ ಹೋದರೆ ಹೊರಗಿನ ಪ್ರಪಂಚಕ್ಕೂ ಜೈಲಿಗೂ ವ್ಯತ್ಯಾಸ ಇರಬೇಕಲ್ಲ. ನಾಲ್ಕು ಗೋಡೆಗಳ ಮಧ್ಯೆ ಆತ ಕುಳಿತುಕೊಂಡು ತಾನು ಮಾಡಿದ ತಪ್ಪುಗಳನ್ನು ಅವಲೋಕನ ಮಾಡಿಕೊಂಡು ಒಬ್ಬ ಸುಧಾರಿತ ಮನುಷ್ಯನಾಗಿ, ಬದಲಾದ ಮನುಷ್ಯನಾಗಿ ಆಚೆ ಬರಬೇಕಲ್ಲ. ಬಟ್ ಇಲ್ಲಿ ಏನಾದರೂ ಕಿಂಚಿತ್ತು ಟಿ ವಿ ನೋಡ್ತಾ ಇರುವಂಥ ನಿಮಗೆ ಅಥವಾ ಈ ಫೋಟೋ ನೋಡ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಕೂಡ ಕಿಂಚಿತ್ತು ಅವರ ಮುಖದಲ್ಲಿ ತಪ್ಪು ಮಾಡಿದಂಥ ಭಾವನೆ, ಪಶ್ಚಾತ್ತಾಪದ ಭಾವನೆ ಕಾಣುತ್ತಾ? ಕಾಣಿಸೋಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಯಾವ ಪರಿವರ್ತನೆ ತರುವಂಥ ಜಾಗವೇ ಇದಲ್ಲ. ಜೈಲಾಧಿಕಾರಿಗಳಿಗೆ ಹಬ್ಬ. ಇಂಥ ಸೆಲೆಬ್ರಿಟಿಗಳು, ಹಣ ಇದ್ದಂಥವರು, ವಿ ಐ ಪಿಗಳು ಜೈಲಿಗೆ ಬಂದರೆ ಆ ಜೈಲಾಧಿಕಾರಿಗಳಿಗೆ ಹಬ್ಬ, ಜಾತ್ರೆ ಇದು.
ದುಡ್ಡು ಕಿತ್ಕೊಳ್ಳೋಕೆ, ದುಡ್ಡು ಮಾಡೋಕೆ, ಲಂಚ ಹೊಡೆಯೋಕೆ ಜೈಲಿನ ಒಬ್ಬ ಸಾಮಾನ್ಯ ಪೇದೆಯಿಂದ ಆ ಜೈಲಿನ ಉನ್ನತ ಅಧಿಕಾರಿವರೆಗೂ ಕೂಡ ದೊಡ್ಡ ಹಬ್ಬ ಆಗುತ್ತೆ. ಯಾಕೆಂದ್ರೆ ಕೇಳಿದಷ್ಟು ದುಡ್ಡು ಕೊಡ್ತಾರೆ, ಕೇಳಿದಷ್ಟು ವ್ಯವಸ್ಥೆ ಮಾಡಿದ್ರೆ ಸಾಕು ಅಂತ. ಅದೇ ಹಬ್ಬದಲ್ಲಿ ಅಧಿಕಾರಿಗಳಿದ್ದಾರೆ ಮೋಜಿನಲ್ಲಿ. I am very sorry to say this, Darshan ಮೋಜು, ಮೋಜಿನಲ್ಲಿ ದರ್ಶನ್ ಇದ್ದಾರೆ, ಹಣದ ಖುಷಿಯಲ್ಲಿ ಅಧಿಕಾರಿಗಳಿದ್ದಾರೆ. ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಏನು ಮುಚ್ಚಿಟ್ಟು ಹೇಳಬೇಕಾದಂಥ ಅವಶ್ಯಕತೆ ಖಂಡಿತ ಕಾಣಿಸ್ತಾ ಇಲ್ಲ.